ಬಹುಜನ ಚಳವಳಿಯ ತಾಲೂಕಿನ ಅಧ್ಯಕ್ಷರಾಗಿ ಈಗ ನಮ್ಮ ರಾಜ್ಯಾಧ್ಯಕ್ಷರು ಸಂಗಸಂದ್ರ ವಿಜಯಕುಮಾರ್ ಮತ್ತೆ ನಮ್ಮ ಜಿಲ್ಲಾ ಮುಖಂಡರಾದ ಶಂಕರ್, ಕಲೀಮು, ಜನಾರ್ದನ್ ಇವರೆಲ್ಲ ನಮಗೆ ಒಂದು ತಾಲೂಕಿನ ಒಂದು ಜವಾಬ್ದಾರಿಯನ್ನ ವಹಿಸಿದ್ದಾರೆ. ಏನು ಜವಾಬ್ದಾರಿ ಅಂದ್ರೆ, ಸಮಾಜದಲ್ಲಿ ಏನೇ ತೊಂದರೆ ತೊಡಕುಗಳು ಅಥವಾ ಯಾರಿಗೆ ಮೋಸ ಆಗಿದೆ, ಆ ಮೋಸವನ್ನ ನಾವು ಅರೆಕಟ್ಟಿ ಅವರಿಗೆ ಒಂದು ನ್ಯಾಯವನ್ನ ಒದಗಿಸಿಕೊಡ್ಬೇಕು ಅಂತ ನಮಗೆ ಈ ಜವಾಬ್ದಾರಿಯನ್ನ ಒದಗಿಸಿಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ಮತ್ತೆ ನಮ್ಮ ಸಂಘಟನಾ ಯಾರಿದಾರ ಸಂಚಾಲಕರಾಗಿರ್ಬೋದು, ಪದಾಧಿಕಾರಿಗಳಾಗಿರ್ಬೋದು, ಮುಂದೆ ಇದೊಂದು ಸಂಘಟನೆಯಿಂದ ನಮ್ಮ ಆಯಾ ಗ್ರಾಮಗಳ, ಆಯಾ ಪಂಚಾಯತಿಗಳ, ಆಯಾ ತಾಲೂಕು ಪಂಚಾಯತಿಗಳ ಕ್ರಮಬದ್ಧವಾಗಿ ಆ ಪಂಚಾಯತಿಯಲ್ಲಿ ಯಾರೋ ಒಬ್ಬನ್ನ ಆ ಪಂಚಾಯತಿಯಲ್ಲಿ ಒಬ್ಬ ಮೆಂಬರನ್ನಾಗಿ ಮಾಡೋದು, ಆ ತಾಲೂಕು ಪಂಚಾಯತಿಯಲ್ಲಿ ಒಬ್ಬ ತಾಲೂಕು ಪಂಚಾಯತಿಯನ್ನ ಮಾಡೋದು, ಜಿಲ್ಲಾ ಪಂಚಾಯತಿಯಲ್ಲಿ ಒಬ್ಬ ಜಿಲ್ಲಾ ಪಂಚಾಯತಿಯನ್ನ ಆಯ್ಕೆ ಮಾಡ್ಕೊಳ್ಳೋದು. ಇದು ಬಹುಜನ ಸಂಘಟನೆಯಿಂದ ರಾಜಕೀಯ ಸಂಘಟನೆ ಮುಂದಕ್ಕೆ ಬಂದು ಯಾವುದೇ ಒಂದು ಸಂಘಟನೆ ರಾಜಕೀಯವಾಗಿ ಮುಂದುವರಿಬೇಕಾದ್ರೆ ಅದು ಮುಂದೆ ಅದು ಜಾಸ್ತಿ ಅನುಕೂಲ ಆಗುತ್ತೆ. ಯಾಕಂದ್ರೆ ಯಾವುದೇ ಸೌಲಭ್ಯಗಳು ಸರ್ಕಾರದಿಂದ ಬರ್ತಕ್ಕಂಥವು ಗ್ರಾಮ ಪಂಚಾಯತಿಗೆ ಬರ್ತದೆ, ತಾಲೂಕ್ ಪಂಚಾಯತಿಗೆ ಬರ್ತದೆ, ಜಿಲ್ಲಾ ಪಂಚಾಯತಿಗೆ ಬರ್ತದೆ, ವಿವಿಧ ಇಲಾಖೆಗಳಿಗೆ ಬರ್ತದೆ. ಆದ್ರೆ ಈ ಎಲ್ಲ ಇಲಾಖೆಗಳಿಂದ ಜನಕ್ಕೆ ಸೌಲಭ್ಯ ಒದಗಿಸಬೇಕಾದ್ರೆ ನಾವು ಅಲ್ಲೊಂದು ಪದಾಧಿಕಾರಿ ಆಗಿರ್ಬೇಕು. ಅಂದ್ರೆ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು, ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ಬೋದು, ತಾಲೂಕು ಪಂಚಾಯತಿ ಸದಸ್ಯರಾಗಿರ್ಬೋದು. ಈ ತರ ನಾವು ಒಂದು ಸಂಘಟನೆಯಿಂದ ನಾವು ರಾಜಕೀಯ ಸಂಘಟನೆಯನ್ನ ಮಾಡಿದಾಗ ನಾವು ಸಂಘಟನೆ ಮಾಡ್ತಕ್ಕಂಥ ಪದಾಧಿಕಾರಿಗಳಿಗೂ ಒಳ್ಳೆಯ ಹೆಸರು ಬರ್ತದೆ. ನಮ್ಮ ಗ್ರಾಮದಲ್ಲಿ ಯಾರು ನಮ್ಮನ್ನ ನಂಬಿಕೊಂಡಿದ್ದಾರೋ, ಪರವಾಗಿಲ್ಲಪ್ಪ, ಇಂಥವ್ರು ಬಂದು ನಮಗೇನೋ ಒಂದು ಸಹಾಯ ಮಾಡಿದ್ದಾರೆ ಅನ್ನೋ ಒಂದು ವಿಶ್ವಾಸ ಮೂಡಿ ಬರ್ತದೆ. ಆದ್ರಿಂದ ನಾವು ಈ ಬಹುಜನ ಚಳವಳಿ ಸಂಘಟನೆಯಿಂದ ನಾವು ಮುಂದೆ ಸ್ವಲ್ಪ ಸ್ವಲ್ಪವಾಗಿ ರಾಜಕೀಯ ಸಂಘಟನೆ ಮಾಡಬೇಕು ಅಂತ ನನ್ನ ಇಚ್ಛಾ ಮನೋಭಾವ ಇದೆ. ಜೈ ಭೀಮ್.